ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮವು ಸುಕ್ಷೇತ್ರ ಎಂದು ಪ್ರಸಿದ್ಧಿಯಾಗಿದೆ. ಸುಕ್ಷೇತ್ರ ಹಜ್ರತ್ ಇಮಾಮ್ ಕಾಶಿಂ ದರ್ಗಾದ ಪೀಠಾಧಿಪತಿಗಳಾದ Rashid mutya ಅವರು ನಡೆದಾಡುವ ದೇವರು ಆಗಿದ್ದಾರೆ. ಜನರ ಸಮಸ್ಯೆಗಳನ್ನು ಬಗೆಹರಿಸುವ ಮುಖಾಂತರ ಜನರ ಪಾಲಿಗೆ ದೇವರು ಆಗಿದ್ದಾರೆ ಎಂದು ಅಲ್ಲಿನ ಭಕ್ತರು ತಿಳಿಸಿದ್ದಾರೆ. ದರ್ಗಾದ ಮುತ್ಯರು ಭಕ್ತರಿಗೆ ಬೇಡುದನ್ನು ಕೊಡುವ ಶಕ್ತಿ ಮತ್ತು ಎಲ್ಲ ಭಕ್ತಾದಿಗಳ ಕಷ್ಟಗಳನ್ನು ಬಗೆಹರಿಸಲಿ ಎಂದು ಇವತ್ತಿನಿಂದ 5 ದಿನಗಳವರೆಗೂ ಮುಳ್ಳಿನ ದಂಟಿನ ಮೇಲೆ ಅನುಷ್ಠಾನಕ್ಕೆ ಕುಳಿತುಕೊಂಡಿದ್ದಾರೆ. ಮುತ್ಯನ ಹತ್ತಿರ ಬರುವ ಭಕ್ತರು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ನೀಡಿದ ದೇವರು ಆಗಿದ್ದಾರೆ ಎಂದು ಅಲ್ಲಿನ ಭಕ್ತರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಅಲ್ಲಿದೊಂದು ಪರಿಚಯ ಒಳಗೆ ಏನದ ಬರ್ಲತ್ತೊಂದು ವರ್ಷ ಆಯ್ತು ರೀ ಇಲ್ಲಿಗೆ ರೀ. ಅಲ್ಲಿ ಆದ ಬಳಿಕ ಏನದ ನಮ್ಗೆ ಸಾಲ ಬರೋವಿದ್ದರು ಸಾಲ ಕೊಟ್ರ. ಜರ ಮನೆ ಪ್ರಾಬ್ಲಮ್ ಇತ್ತು, ಮನೆ ಸಮಸ್ಯೆ ಇದ್ದು ಎಲ್ಲ ಬಗೆಹರ್ಯಾವ ರೀ. ಎಲ್ಲ ಕೆಲಸಗಳು ಆಗ್ಲತ್ತವ ರೀ.
ಅಪ್ಪವ್ರ ಪವಾಡ ಬಗ್ಗೆ ನಮ್ಮೂರ ಹುಡುಗಿ ಮಾತು ಬರ್ತಿದ್ದಿಲ್ಲ ರೀ. ಬಾಂಬೆದಿಂದ ಬಂದಿದ್ರು. ಅಪ್ಪವ್ರ ಪವಾಡ ಪಾದಕ್ಕೆ ತಂದು ಹಾಕ್ಸಿದಾಗ ಮಾತು ಕೊಟ್ರೆ ಅರ್ಧ ಗಂಟೆದಾಗ. ಮುಂದೆ ನಮ್ಗೆ ಮಕ್ಳು ಆಗಲ್ಲತ್ತ ಡಾಕ್ಟ್ರುಗಳು ಎಲ್ಲರೂ ಹೇಳಿದಿರಿ. ಮುತ್ಯಾರ ಬಲ್ಲಿ ನಾ ಬಂದು ಒಂದು ವರ್ಷ ಆಯ್ತು ರೀ ಸೇವೆ ಮಾಡಕತ್ತೀನಿ. ಈಗ ನನಗೆ ಚಲೋದಾಗ್ಯದ ರೀ. ಮುತ್ಯವರು 1 ರೂಪಾಯಿ ತೊಗೊಂಡಿಲ್ಲ ರೀ. ಮುತ್ಯವರು ಬಂದವ್ರಿಗೆ ಅನುದಾನ ಅವ್ರ ಕೈಲಿ ಆಗಿದ್ದು ದುಡ್ಡು ಅವ್ರಿಗೆ ಉಡ್ಯೋದು ಹಾಕ್ಯಾರ. ಇಲ್ಲ ಇಲ್ಲ ಎಲ್ಲ ಇದು ಸುಳ್ಳು ಬೋಗಸ್ ಮಾಡ್ಯಾರ. ಸುಮ್ಮನೆ ನಮ್ಮ ಅಪ್ಪನ ಮ್ಯಾಗ ಅಪಚರ್ಚಾರ ಮಾಡ್ಯಾರ. ರೊಕ್ಕ ತೊಗೋತಾರ, ಅದು ತೊಗೋತಾರ, ಇದು ತೊಗೋತಾರ ಅಂದ್ರೆ ಅವ್ರು ಯಾರಿಗೆ ಕೈ ಒಡ್ಡಿಲ್ಲ. ಕೈ ಒಡ್ದವ್ರಿಗೆ ಅವರು ರೊಕ್ಕ ದಾನ ಮಾಡ್ಯಾರ, ಕೊಟ್ಟಾರ ಅವ್ರು. ಅನುಷ್ಠಾನಕ್ಕೆ ಕೂತಾರ ಅವ್ರಿಗೆ. ಯಾರೇ ಏನೇ ಬಂದ್ರೂ ಸುಮ್ಮನೆ ಅಪ್ಪ ಅವ್ರ ಮ್ಯಾಗ ಅಪಚಾರ ಮಾಡ್ಯಾರ. ಆ ರೊಕ್ಕ ತೊಗೋತಾರ, ಇವ್ರು ರೊಕ್ಕ ತೊಗೋತಾರ, ಸುಳ್ಳು ಹೇಳೋದು ಮಾಡ್ಯಾರ. ಯಾವುದು ಸುಳ್ಳಿದು.
ಭಕ್ತರಿಗೆ ಎಲ್ಲ ಕಷ್ಟ ನಷ್ಟಗಳನ್ನು ಬಯಲು ಮಾಡುತ್ತಿದ್ದಾರೆ ಮತ್ತು ಮಕ್ಕಳಿಲ್ಲದವರಿಗೆ ಮಕ್ಕಳು ಕೊಟ್ಟಿದ್ದಾರೆ. ಇನ್ನೂ ಸಾವಿರಾರು ಗಟ್ಟಲೆ ಜನಸಂಖ್ಯೆ ಬರುತ್ತಾ ಹೋಗುತ್ತಾ ನಡೆದಿದ್ದಾರೆ. ಈಗಾಗಲೇ ಇವತ್ತು ಸೋಮವಾರದ ಹಿಡ್ಕೊಂಡು ಶುಕ್ರವಾರವರೆಗೆ ತನಕ ಅನುಷ್ಠಾನ ಮಾಡುವರು. ಸಣ್ಣ ವಯಸ್ಸಿನಲ್ಲಿ ಇವೆಲ್ಲ ಪವಾಡಗಳು ಮಾಡುತ್ತಾ ಹೊಂಟಿದ್ದಾರೆ.
ನಮ್ಗೆ ಚಲೋ ಅನ್ಸ್ಯದ ರೀ, ಚಲೋ ಅನ್ಸದ. ಮನೆಯಿಂದ ಒಟ್ಟು ನಮ್ಮದು 30 ವರ್ಷದ ಕೆಲಸ ಪೆಂಡಿಂಗ್ ಇದ್ದು ರೀ. ನಮ್ಗೆ ಒಂದು ಒಂದು 3 ತಿಂಗಳಿಗೆ ಚಾಲ್ತಿ ಆಗ್ಯಾವ ರೀ.
ಸಮಸ್ಯೆ ಏನಿತ್ತು?
ಸಮಸ್ಯೆ ಮನಿದಂದ್ರೆ ಎಲ್ಲ ಅಲ್ಲಿದಲ್ಲೇ ಎಲ್ಲ ಕೆಲಸ. ನಾವು ಹೂವಿನ ಅಂಗಡಿ ಇದ, ನಮ್ಮದು ವ್ಯಾಪಾರಸ್ಥರು ಎಲ್ಲ ನಿಂತಿತ್ತು ರೀ. ನಮ್ಮದು ಹೊಲ ಮಾರ್ಕೊಂಡಿದ್ದೆವು, ಮನೆ ಮಾರ್ಕೊಂಡಿದ್ದೆವು, ಎಲ್ಲ ಭಾಳ ಸಮಸ್ಯೆದಾಗ ನಮ್ಮದೆಲ್ಲ ಅಣ್ಣ ತಮ್ಮ ತಿಟ್ಟಿದಾಗ ಎಲ್ಲ ವಜ್ಜೆ ಹೋಗಿತ್ತು ರೀ ಸಂಸಾರ. ನಮ್ಮದು ಮುತ್ತಿನ ಕೈ ಮೇಲೆ ಚಲೋ ಆಗ್ಯದ ರೀ.
ಶರಣು ಶರಣಾರ್ಥಿಗಳು. ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ನಾರಾಯಣಪುರ Rashid mutyaವರ ಬಗ್ಗೆ ಹೇಳ್ಬೇಕಂದ್ರೆ ನಾವು ನೋಡಿಲ್ರಿ. ನಾವು ಬರ್ಲಕತ್ತು ಒಂದು 15 ದಿವಸ ಎಷ್ಟೇ ಆಯಿತು. ನಾವು ಎಲ್ಲ ಫೇಸ್ಬುಕ್ಕಲ್ಲಿ ಮೊಬೈಲಲ್ಲಿ ನೋಡಿದೆವು. ಇವರು ಡಾಕ್ಟ್ರು ಅನ್ನುವ ಗ್ಯಾರಂಟಿ ಕೊಟ್ಟಿಲ್ಲ ಮಕ್ಕಳದು. 1 ವರ್ಷ, 2 ವರ್ಷ, 17 ವರ್ಷ, 20 ವರ್ಷ ಆಯಿತು ಮಕ್ಕಳಾಗಿಲ್ಲ ಅಂದ್ರೆ ಇವ್ರು ಹೆಂಗೆ ಮಕ್ಕಳು ಕೊಡ್ತಾರೆ? ಏನು ಪವಾಡ ಇದೆ ಇವ್ರ ಹತ್ರ, ಏನು ಪವರ್ ಇದೆ, ಏನು ಶಕ್ತಿ ಇದೆ ಅಂತ ನಾವು ನೋಡೋಕೆ ಬಂದೆವು. ಬಂದ ಮೂಲಕ ನಮಗೂ ಗೊತ್ತೈತಿ ಇಲ್ಲಿ ಏನೋ ಒಂದು ದೇವ್ರ ಕೃಪೆ. ಒಂದು 5 ದಿವಸ ಹಣ್ಣು ಹಂಪ್ಲ ಕೊಡ್ತಾರೆ ಅವರು.
ಏನೋ ಒಂದು ಮಂತ್ರದಿಂದ, ಶಕ್ತಿಯಿಂದ, ದೇವರ ಕೃಪೆಯಿಂದ ಅವರು ಅವು ಸುಕ್ಷೇತ್ರ ಇಲ್ಲಿ ಇದೇ ಊರಲ್ಲಿ ಪ್ರಾಪರು 17 ವರ್ಷ ಮಕ್ಕಳಾಗಿಲ್ಲ ಅಂತ ಹೇಳಿದರು ಅವರು. ಅವ್ರು ಬಂದು ರಶೀದ್ ಮುತ್ಯಾರ ಹತ್ರ ಹೇಳಿದ್ರು, ನಮ್ಮ ಮಕ್ಕಳಾಗಿದ್ದಿಲ್ಲ ರೀ, ಇಲ್ಲಿ ಬಂದು ಮಾಡಕ್ಕೆ ಮಕ್ಕಳಾಯ್ತು. ಆ ಹುಡುಗಗೂ ಹೆಸರೇನೋ ರಶೀದ್ ಮುತ್ಯಾನೆ ಅಂತ ಇಟ್ಟಿದ್ದಾರೆ ಅಂತ ನಾವು ಕೇಳ್ಪಟ್ಟೆವು. ಕೇಳ್ಪಟ್ಟಿ ಮೂಲಕ ನಾವು ಏನದ ನಂಬಿಕೆಯಿಂದ ಇವ್ರ ಪರಂಪರೆನಿಂದ ಬಂದಿದ್ದದ. ಇವ್ರ ಮುತ್ಯಾನ ಹಿಡಿದು, ಇವ್ರ ಅಪ್ಪವ್ರು ಹಿಡಿದು, ಇವ್ರ ಮುತ್ಯಾನ ಹಿಡಿದು ಮೊಮ್ಮಗ ಇವರು ಪರಂಪರೆನಿಂದ ಬಂದಿದ್ದದ ರೀ. ಇಲ್ಲಿ ಯಾವುದು ಒಂದು ಸುಳ್ಳು ಅಂಬುದು ಇಲ್ಲ. ಇವರು ಹೆಸ್ರ ಮ್ಯಾಗೆ, ಇವರು ಸೋಷಿಯಲ್ ID ಮ್ಯಾಗೆ ನಾನು ಅವ್ರಿಗೆ ಭೇಟಿ ಮಾಡಿಸ್ತೀನಿ, ಅವ್ರಿಗೆ ಮೀಟ್ ಮಾಡಿಸ್ತೀನಿ, ಅವ್ರ ಬಳಿ ಹೋಗಿ ನಿಮ್ಗೆ ಆಶೀರ್ವಾದ ಮಾಡಿಸ್ತೀನಿ ಅಂತ ಏನೋ ಸುಳ್ಳು ಆರೋಪನಿಂದ ದುಡ್ಡು ತಿಂದಿದ್ದಾರೆ. ಅವ್ರಿಗೆ ಇವತ್ತಿಲ್ಲ ನಾಳೆಗೆ ಅನುಭವ ಆಗ್ತದೆ ಈ ದೇವರ ಶಕ್ತಿಯಿಂದ. ಅದಕ್ಕೆ ಇವಾಗ 5 ದಿವಸ ಇವ್ರ ಅನುಷ್ಠಾನ ಕೂತಾರೆ.